ಬೆಳಿಗ್ಗೆ ಆಗ್ತಿದಂಗೆ ಸಾಕು, ಬೆಳಗ್ಗೆ ಎದ್ದಳು ಅಷ್ಟೊತ್ತಿಗೆ ನೀರು ಒಳ್ಡು ಬಿಡ್ತಾಳೆ. ನೆಲ್ಲೆಗಳ ನೀರೆಲ್ಲ ತಿರುವಿ ತಿರುವಿ ಕೈ ಬಿಡ್ತಾಳೆ. ಬಾಗ್ಲಾಗೆಲ್ಲ ಹಿಂಗೆ ಒಯ್ತಾಳಲ್ಲ, ಇವಳಿಗೆ ಎಷ್ಟು ಇರಬೇಡ. ಇವಳನ್ನ ಕರ್ಕೊಂಬಂದು ಅದ್ರಕ್ಕೆ ಅದ್ಮ ಬಿಡೋಣ ಅನ್ನೋ ಸಿಟ್ಟು ಬರುತ್ತೆ ನನಗೆ. ನೋಡು ಹೆಂಗೆ ಮಾಡ್ತಾಳೆ ದಿನಾನು ಮನೆ ಬಾಗ್ಲಾಗೆಲ್ಲ. ಹಂಗಾಗ್ಲಿ ಅಂತಲೇ ಮಾಡ್ತಾ ಇದ್ದಾಳೆ ಅಲ್ಕಮುಂಡೆ. ಎಂತಂತದ್ದು ಇದು ಮಾಡ್ತಾಳೆ. ನೋಡ್ತಾಳೆ ನೋಡ್ತಾಳೆ, ಯಾಕೋ ಬತ್ತಾ ಇದ್ದಾಳೆ. ನಮ್ಮ ಮಾಮನ ಮನೆಯಾಗ ಐತಲ್ಲ, ಅದಕ್ಕೆ ಅನಿಸುತ್ತೆ. ಬರಲಿ, ಬಂದೇನೋ ನಮ್ಮ ಮಾತಾಡಲಿ. ಇವತ್ತು ಈ ಕೊಚ್ಚೆ ಕಾವಳನ್ನ ಇಟ್ಕೊಂಡು ಅದ್ಮುತ್ತೀನಿ, ಬಿಡಲ್ಲ. ಬಿಡಲ್ಲ, ಕೊಚ್ಚಕ್ಕೆ ಅದ್ಮುತ್ತೀನಿ ಅದ್ಮುತ್ತೀನಿ. ಬಾ, ಕೈ ಹಿಡ್ಕೊಂಡು ಅದ್ರಕ್ಕೇನೆ ಅದ್ಬಿಡ್ತೀನಿ. ಅಲ್ಲ ನೋಡು ಎಷ್ಟೆಲ್ಲ ಇದು ಮಾಡ್ತಾಳೆ. ಅಲ್ಲ ಎಷ್ಟೊಂದು ಮಳೆ ಬಂದಿಲ್ಲ ಏನಿಲ್ಲ, ಎಷ್ಟೊಂದು ನೀರು ಹಿಂಗೆ ಮಾಡ್ತಾಳಂದ್ರೆ ಇವಳು ಕೇಣಿಗೆ ಮಾಡೋದು. ಸುಮ್ಮ ಸುಮ್ಮನೆ ಅಂತೂ ಮಾಡಲ್ಲ ಇವಳು. ಅಲ್ಲ ನನ್ನ ಕಣ್ಣೆದ್ರಿಗೇನೆ ನನ್ನ ಗಂಡನ ಎಳ್ಕೊಂಡು ಹೋಗ್ತಿಲ್ಲ, ನಿನಗೆ ಎಷ್ಟಿರಬೇಡ. ಹಾಂ ಏನೇ ಅಬ್ಬಾ ಅಬ್ಬಾ, ನನಗೆ ರಾತ್ರೆಲ್ಲ ನಿದ್ದೆ ಬರಲಿಲ್ಲ, ಅಷ್ಟು ಹೊಟ್ಟೆ ಉರ್ದೋತು ಗೊತ್ತೇ ನನಗೆ. ನೀನು ನನ್ನ ಏನಂತ ತಿಳ್ಕೊಬಿಟ್ಟಿದ್ಯಾ ನೋಡು. ನಾನು ದುಡ್ಕೊಂಡು ತಿಂತೀನಿ. ನನ್ನ ಗಂಡ ದುಡ್ದು ಹಾಕ್ತಿದ್ರು ಹೊಟ್ಟೆ, ನಾನು ಅವನೇನು ಯಾವತ್ತೂ ನೆಚ್ಕೊಂಡಿಲ್ಲ, ನಾನು ದುಡ್ಕೊಂಡು ತಿಂತೀನಿ. ಇನ್ನಾಗ ಯಾರಿಗೆ ಹೇಳ್ತೀಯ ಇಲ್ಲಿ? ನೀನು ಮಾತಾಡಬೇಡ, ನಾನು ಹೇಳಿದ್ದೀನಿ ನನ್ನ ಬಗ್ಗೆ ನೀನು ಏನಾನ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ ಅಂತೇಳಿ. ನೀನು ಮಾತಾಡ್ಕೊಡ್ದು, ನನ್ನ ಸುದ್ದಿಗೆ ಬರ್ಕೊಡ್ದು. ನಾನು ನೋಡ್ಕೊಂತೀವಿ, ನೀನು ಕೈ ಬಿಟ್ಟೆ ಅಂತೇಳಿ ನಮ್ಮ ಮಾಮನ ಬೀದಿ ಪಾಲ್ ಮಾಡೋಕ್ಕಾಗಲ್ಲ ಇವತ್ತು. ನಮ್ಮ ಮಾಮ ಇವತ್ತು ನಮ್ಮ ಕಂಟಿ ಮಾವ ಕ್ರಿಯಸ್ತ. ಬರ್ಲೇಳ ನಮ್ಮ ಅಣ್ಣ, ನಮ್ಮ ಮನೆಯಾಗ ಇರ್ಲೇಳು. ಎಲ್ಲಿಗೆ ಹೋಗ್ತಾನೆ ನಮ್ಮ ಅಣ್ಣ ಒಳ್ಳೆನು, ಇವತ್ತು ಅವಳಿಂದಲೇ ಕೆಟ್ಟ ಮೆಟ್ಟಿಡ್ದಿರೋದು, ಅವಳೇ ಕೆಡ್ಸಿದ್ ನಮ್ಮ ಅಣ್ಣಯ್ಯನ ಅಂತೇಳಿ ನಮ್ಮ ಮಾಮ ಅಂತೈತಿ. ನೀನು ನೋಡಿರೆ ನಮ್ಮ ಮಾಮ್ಗೆ ಈಗಲೂ ಆಗಲ್ಲ, ಸುಮ್ಮನೆ ಹೋಗು, ಏನು ಮಾತಾಡ್ತೀಯ? ತಿರುಗಿ ನಾನು ಬಾಯಿಗೆ ಬಂದ ಮೀನು ಕಿಕ್ಕಲ್ಲ ಹಂಗೆ ಉಗುಳ್ಬೇಕಾಗುತ್ತೆ, ಮುಚ್ಕೊಂಡು ಹೋಗು. ಯಾಕೆ? ಓ ಮುಚ್ಕೊಂಡು ಹೋಗುವಂತೆ ನೀನು ಹೋಗಿ ಮುಂಚೆಗೆ. ಯೋ ನನ್ನಂತಾಳೆ ಮುಚ್ಕೊಂಡು ಹೋಗುವಂತ ನೋಡು, ನಾನು ಸಂದಾಗಳು ಸರ್ಯ ಮುಂದಕ್ಕೆ ಬರ್ತೀನಿ. ನೋಡು ನಾನು ನಮ್ಮ ಹುಡುಗನೇನೆ ನಿನ್ನ ಮೇಲಿಂದ ಹೆಂಗೆ ಇದು ಮಾಡ್ತೀಯ ಅಂತ, ಇನ್ನು ಗಂಡನ್ ಕಟ್ಕೊಂಡಾರೆ ಎಲ್ಲ ಕಾಪರ ಮಾಡೋದು ನೋಡಿ ನಾವು ಹೆಂಗೆ ಮಾಡ್ತೀನಿ ನಾನು ಅಂತ. ಲೇ ಬಿಡೆ, ಯಾಕೆ ಹೆಂಗೆ ದಬ್ಬದು, ಯಾಕೆ ಬಿಡೆ ಬಿಡೆ, ಇದಕ್ಕೆ ನನ್ನ ಮಕ್ಕಕ್ಕೆಲ್ಲ ಕೊಚ್ಚಿ ಸಿಡಿಸ್ತಾ ಇದೆಯಾ ಬಿಡೆ. ಯಾಕೆ ಹಂಗೆ ಇಟ್ಕೊಂಡು ಅದ್ಮುತ್ತಾ ಇದೆಯಾ ಬಿಡೆ. ಮತ್ತೆ ದಿನಾನ ಹಿಂಗೆ ತಗ್ ತಗ್ ಬೈತಿಯಲ್ಲ, ಮಣ್ಣೇರ್ಸಿದ್ರು ಎಲ್ಲ ಗುಂಡಿ ಮಾಡ್ಸಿದ್ಯಲ್ಲ ನಿನ್ನ ಮಗನ್ ತಾಗಿ. ರಾತ್ರೆಲ್ಲನ ಚಲ್ಕೆ ತಂದು ಕೆರ್ದು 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 ಕೆರ್ದನು ಹಿಂಗೆ ಗುಂಡಿ ಮಾಡ್ಸಿದ್ಯಲ್ಲ ಇಲ್ಲಿ. ಮತ್ತೆ ಸುಮ್ಮನೆ ಬಿಡ್ತಾರೆ ಅಂತ ತಿಳ್ಕೊಂಡಿದೀಯ? ಸುಮ್ಮನೆ ಬಿಡ್ತಾರೆ ಅಂತ ತಿಳ್ಕೊಂಡಿದೀಯನೇ? ಹೋಯ್ತೀನಿ ನನ್ನ ಬಕ್ಕಕ್ಕೆ ನಾನು ಬಿಡ, ಮಕ್ಕಳ ಕೆಸರಾತ್ ನೋಡು ಬಿಡು. ಬಿಡಲ್ಲ ಕಣೆ. ಅದೇನು ಮಾಡ್ತೀಯ ಮಾಡು ನೋಡೋಣ. ಓ ಅವತಾರ ಆಡ್ತೀಯ ದಿನಾನ? ನಾ ಒಳ್ಳೆ ಮಾತನಾಗ ಹೇಳ್ದಂಗೆಲ್ಲನ ಈಗ ಹಿಂಗೆ ಮಾಡಿದ್ರೇನೆ ನಿನಗೆ ಹಿಡ್ಕೊಂಡು ಅದ್ರಕ್ಕೆ ಅದ್ಮಿದ್ರಾಗೆ ಮತ್ತೆ ಗೊತ್ತಾಗೋದು ನಿನಗೆ. ಅದ್ರಕ್ಕೆ ಹಿಡ್ಕೊಂಡು ಸರ್ರಾಗಿ ಅದ್ಮೀರೆ ಮತ್ತೆ ನಿನಗೆ ಬುದ್ಧಿ ಬರೋದು. ಹೇಳ್ದಂಗೆಲ್ಲ ಹೇಳ್ದಂಗೆಲ್ಲ ಅತಿ ಮಾಡ್ತೀಯ. ಹಾಂ ಹಾಂ ಅತಿ ಮಾಡ್ತೀಯ. ನನ್ನ ಕೊಟ್ಟ ಅಗ್ಲಲ್ಲ ಎದಾಗ ಏನಾಗ ಜಗಳಕ್ಕೆ ಬರ್ತೀಯ. ನನ್ನ ಕೊಟ್ಟ ಏನಾರ ಬಂದರೆ ಹಿಂಗೆ ಅದ್ರಕ್ಕೆ ಆ ಕೆಸ್ರಕ್ಕೆ ಹಿಡ್ಕೊಂಡು ಅದ್ಬಿಡ್ತೀನಿ. ನಾನು ಹಂಗೆ. ಓ ನನ್ನ ಕೊಟ್ಟು ಜಗಳಕ್ಕೆ ಬಂದರೆ ನೋಡಿದ್ಯಲ್ಲ, ನನ್ನ ಬಗ್ಗೆ ಗೊತ್ತಿಲ್ದಲೆ ಮಾತಾಡ್ಬೇಡ ನೀನು. ಯಾಕೆ ಅಮ್ಮು ಯಾಕೆ ನೋಡು ದೀಪು. ಅಲ್ಲ ರಾತ್ರಿ ಎಲ್ಲ ಬೆಳಗ್ಗೆ ನಾವು ಎದ್ದೇಳೋ ಅಷ್ಟೊತ್ತಿಗೆ ನಾನು 5:30ಗೆ ಎದ್ದಿದ್ದೀನಿ. ಅಷ್ಟೊತ್ತಿಗೆಲ್ಲ ರಾತ್ರಿ ಎಲ್ಲ ನಿದ್ದೆ ಮಾಡಲ್ವೇನೋ ಇವಳು ಕಂಡಾರ ಬಗ್ಗೆ ಯೋಚನೆ ಮಾಡ್ಕೊಂಡು.
ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ ಅನ್ಸುತ್ತೆ. 3 ಗಂಟೆಗೆ ಎದ್ದೆದ್ದೆದ್ದೆದ್ದು ನೀರು ಹಾಕಿ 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 ನೋಡು ದೀಪು, ದಿನಾ ಈ ರೀತಿ ಮಾಡ್ತಾಳೆ. ಹಾಂ, ನೋಡು ದೀಪು ಅಕ್ಕ, ಎಲ್ಲ ಈ ರೀತಿ ಮಾಡೋದು ಸರಿನಾ? ನೀನೇ ಹೇಳು. ಹಾಂ, ಹಿಂಗೆ ಮಾಡ್ಬೋದಾ? ಹಾಂ, ಯಾವ ರೀತಿ ಮಾಡ್ತಾಳೆ ನೋಡು. ಅದಕ್ಕೆ ಮತ್ತೆ ನಿಮ್ಮ ಮಾಮನ ಕರ್ಕೊಂಡಿದ್ದೀವಿ ಹಂಗೆ ಹಿಂಗೆ ಅಂತ ಅಂದ್ಲು. ಹ್ಞೂ, ನಮ್ಮ ಮನೆಯಾಗ ನಮ್ಮ ಮಾಮನ ನಾವು ಕರ್ಕೊಂಬಂದು ಇಟ್ಕೊಂಡಿದೀವಿ ಅಂತ. ರಾತ್ರಿ ಎಲ್ಲ ನಿದ್ದೆ ಬರಲಿಲ್ವಂತೆ. ಹ್ಞೂ, ಕಂಡವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ರಾತ್ರಿ ಎಲ್ಲ ನಿದ್ದೆನು ಬರುತ್ತೆ ನಿನಗೆ? ಬರೀ ಅವ್ರ ಇವ್ರ ಬಗ್ಗೆ ಚಿಂತೆ. ಹ್ಞೂ, ಅವ್ರ ಹೆಂಗೆ, ಇವ್ರು ಹೆಂಗೆ, ಅವರು ಏನು, ಇವರೇನು, ಅವರೆಲ್ಲಿ ದುಡ್ಡು ದುಡಿತಾರೆ, ಇವರೆಲ್ಲಿ ದುಡ್ಡು ತರ್ತಾರೆ, ಅವ್ರಿಗೇನು ಗಂಡ ಹೆಂಡ್ತಿಗೆ ತಂದಿಕ್ಕನ, ಅವ್ರನ್ನ ಹೆಂಗೆ ಅತ್ತೆ ಸೊಸೆಗೆ ಜಗಳ ತಂದಿಕ್ಕನ ಅಂತ ಹೇಳಿ ಕಾಯ್ತಿರ್ತೀಯ ನೀನು ಅಂತವಳು. ಹ್ಞೂ, ಅತ್ತೆ ಸೊಸೆಗೆ ತಂದಿಕ್ಕ ಅಂತವಳು ನೀನು. ನೀನು ಒಳ್ಳೆಯವಳಲ್ಲ ನೀನು. ಹ್ಞೂ, ಅಲ್ಲ, ನಮ್ಮ ಅತ್ತೆ ಕುಟ್ಟೆ ಇಲ್ಲದೆಲ್ಲ ಹೇಳಕ್ ಹೋಗಿದ್ಯಾ ನನ್ನ ಸಹ? ಹ್ಞೂ, ನಮ್ಮ ಅತ್ತೆ ಕೇಳೋಳಾಗ್ದಿಲ್ಲದ್ಕಂತೂ ಪರವಿಲ್ಲ. ಹಂಗೆ ಮಾಡಿದ್ರೆ ಮತ್ತೆ ಬುದ್ಧಿ ಬರೋದು. ಹ್ಞೂ, ಅಲ್ಲ ನೋಡು, ಅಲ್ಲ ಇಂಥದ್ದೇನು ಬೇಕಮ್ಮ? ಅಲ್ಲ, ಮನುಷ್ಯಳ ಏನಂತ ತಿಳ್ಕೊಬೇಕ ಇವಳಿಗೆ? ಏಯ್ ಬಿಡು ನೋಡು, ಬಿಡೆ. ನನ್ನ ಮಗ ಬಂದರೆ ಏನಿಲ್ಲ ನಿನಗೆ. ಬರಲಿ ನೋಡೋಣ, ಅದೇನು ಮಾಡ್ತಾನೆ. ನಿನ್ನ ಮಗ ಅಲ್ಲ, ಯಾರು ಬಂದ್ರೆ ನಾನು ಹೆದ್ರಿಕೆ ಮಾಡಲ್ಲ. ಹ್ಞೂ, ಇನ್ನೊಂದಿನ ಇಂಥ ಮಾಡಿಕೊಡುದು ನನಗೆ. ಹ್ಞೂ, ನಮಗೂ ಅಲೆ ನೋಡಿ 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 ಸಾಕಾಗೈತಿ. ಹ್ಞೂ, ನನಗೆ ಇಲ್ಲೋಳು, ನಿನ್ನ ಜೀವನದಾಗ ನಿನ್ನ ಬುದ್ಧಿನೇ ಕಲ್ಕಮಲ್ ನೀನು ಹಿಂಗೆ ಅನಿಸುತ್ತೆ. ಹ್ಞೂ, ಅದು ಆಲೆ ಬಿಟ್ಗುಣ ಸುಟ್ರು ಹೋಗಲ್ಲ ಅಂತಾರಲ್ಲ, ಹಂಗೆ ನಿನ್ನ ಜೀವನದಾಗ ನೀನು ಯಾವತ್ತೂ ಬದಲಾಗಲ್ಲ ನೀನು. ಯಾವತ್ತೂ ನೀನು ಬರೀ ಹಿಂಗೇನೆ. ಅಯ್ಯೋ, ಬದಲಾಗೋದಿಲ್ಲ. ಹ್ಞೂ, ಇಲ್ಲಿ ಊರಾಗ ಬಂದಾಗಿಂದ, ಮದುವೆ ಆಗಿ ತಾಳಿ ಕಟ್ಟಿಸ್ಕೊಂಬಂದಾಗಿಂದಲೂ ಇವಳೆ ಅಂತಾಳು ಅಂತ ಊರಾಗೆಲ್ಲ ಹೇಳ್ತಾರೆ. ಹ್ಞೂ, ಅವಳು ಯಾವಾಗ್ಲೂ ಅಂಥವಳೇನೆ ಅಂತೇಳಿ ಯಾರನ್ನ ಕೇಳು, ಯಾರನ್ನ ಕೇಳ್ಕೊಂಬ, ಇಡೀ ಊರಾಗೆ ಎಲ್ಲರೂ ಅವಳ ಬಗ್ಗೆ ಹಿಂಗೆ ಮಾತಾಡೋದು. ಹ್ಞೂ, ಇಡೀ ಊರಾಗ ಯಾರನ್ನಾದ್ರೂ ಕೇಳ್ಕೊಂಬ, ಅವಳು ಒಳ್ಳೆಯವಳು ಅಂತ ಹೇಳ್ಬಿಡ್ಲಿ. ಯಾರ ನಮಗೆ ಶತ್ರುಗಳಾಗ ಅಂತಾರ ಹೇಳ್ತಾರೆ ಹೊರ್ತುನು ಬೇರೆ ಯಾರು ಹೇಳಲ್ಲ ಕಣಯ್ಯಮ್ಮ. ಹ್ಞೂ, ಇವಳೆ ಅಂತಾಳು ಅಂತ ಇಡೀ ಊರಾಗೆ ಹೇಳ್ತಾರೆ, ಎಂಥ ಹೊಲ್ಸು ಅಂತ, ಹ್ಞೂ, ಎಂಥ ಕಚಡ ಅಂತ ಊರಾಗೆಲ್ಲ ಹೇಳ್ತಾರೆ. ನಮ್ಮ ಬಗ್ಗೆ ಮಾತಾಡಕ್ಕೆ ಬರ್ತಾಳೆ. ಹ್ಞೂ, ನನ್ನ ಬಗ್ಗೆ. ಹ್ಞೂ, 3 ತಿಂಗಳಿಗೇನೆ ಡೈವರ್ಸ್ ಕೊಟ್ಟು ಓಡೋಗ್ತಾಳೆ ಇವಳು, ಹಂಗೆ ಹಿಂಗೆ ಅಂತ ಮಾತಾಡ್ತಾಳಲ್ಲ, ಇವಳಿಗೆ ಇನ್ನೆಷ್ಟು ಇರಬೇಡ. ಹ್ಞೂ, ಇಲ್ಲೋಡು, ನಿನ್ನ ಮಗ ಮಾಡಿರೋ ಮೋಸಕ್ಕೆ ನಾನು ಮಾಡಿರೋದು ಕಣೆ. ಹ್ಞೂ, ನೀ ಮಾಡಿರೋ ಮೋಸ ಹೇಳಲ್ಲ, ನಾನು ಡೈವರ್ಸ್ ಕೊಟ್ಟಿರೋದು ಹೇಳ್ತಾಳೆ. ಹ್ಞೂ, ನನಗೆಲ್ಲ ಸುಳ್ಳು ಹೇಳಿ ನಂದು ಅಷ್ಟು ಒಡವೆ ಐತಿ, ಅಷ್ಟು ಆಸ್ತಿ ಐತಿ ಅಂತೇಳಿ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡು ನನಗೆ ಎಷ್ಟು ಹೊಟ್ಟೆ ಉರಿಯೋಕಿಲ್ಲ. ಹಾಂ, ಹೆಂಗೆ ಮಾತಾಡ್ತಾಳೆ. ನಿಮಗೆ ಯಾರ್ದನ ನಯ ಭಯ ಐತೇನ್ರಿ ಇಬ್ರಳ್ಗೆ? ಪಾಪ ರೀತಮ್ಮನ ಬಿಡೆ, ಅದ್ಯಾಕೆ ಅದ್ರಕ್ಕೆ ಕೆಸರಕ್ಕೆ ಹಂಗೆ ಬೀಳ್ಸಿದ್ಯಾ? ಮತ್ತೆ ಬೀಳಿಸ್ದಂಗಿರ್ತಾರೆ, ಬೀಳ್ಬೇಕು ಮತ್ತೆ. ಹ್ಞೂ, ಅವಳು ಬಿದ್ರೇನೆ ಮತ್ತೆ ಗೊತ್ತಾಗೋದು. ಹ್ಞೂ, ಅಲ್ಲ, ಬೆಳಕರಿ ಅಷ್ಟೊತ್ತಿಗೆ ನೀರೆಲ್ಲ ತಗೊಂಬಂದು ತಗೊಂಬಂದು ಏನು ಇಲ್ಲಿಗೆ ತಗೊಂಬಂದು ಹೋಯ್ತಾಳೋ ಏನೋ ನಮ್ಮ ಮನೆ ಬಾಗಿಲಿಗೆ. ಹ್ಞೂ, ಅಲ್ಲ, ಇವಳಿಗೆ ಎಷ್ಟಿರ್ಬೇಡ, ಸೊಳ್ಳೆ ಆಗಲಿ ಅಂತ. ಬೆಳಗ್ಗೆ ಆಗ್ತಿದ್ದಂಗೆ ಸಂಜೆ, ಸಂಜೆ ಆಗ್ತಿದ್ದಂಗೆ ಎಷ್ಟು ಸೊಳ್ಳೆಗಳು ಕಾಟ ಗೊತ್ತೇ? ನಾವು ಅಷ್ಟೆಲ್ಲ ಸಹಿಸ್ಕೊಂಡಿದ್ದೀವಿ. ಹ್ಞೂ, ಅಲ್ಲ, ಮೊನ್ನೆನ ಮಣ್ಣು ಏರ್ಸಿದ್ದಾರೆ. ಹೇಳಿದ್ಕೆ ಪಂಚಾಯತಿಯವ್ರಿಗೆ ಮಣ್ಣಿನ ಏರ್ಸಿದ್ವಲ್ಲ ಅಂತಾರೆ. ಅವ್ರಿಗೆ ಎರಡು ರೋಡ್ ಏರ್ಸೋ ಅಷ್ಟೊತ್ತಿಗೆ ಅಲ್ಲಿಗೆ ಇದಾಗುತ್ತೆ. ಹ್ಞೂ, ಯಾವ ಕೆಲಸನೂ ಮಾಡಲ್ಲ, ಏನಿಲ್ಲ. ರೋಡನ್ನ ಮಾಡಿಸ್ಕೊಡ್ರಿ ಅಂದ್ರೆ ಅದು ಆಗಲ್ಲ, ಇನ್ನೂ ಬರಬೇಕು ಅಂತಾರೆ. ಹ್ಞೂ, ಇನ್ನು ಎಲೆಕ್ಷನ್ಗಳು ಅಂಥವೆಲ್ಲ ಹತ್ರಕ್ಕೆ ಬರೋವರೆಗೂ ಯಾವ ರೋಡು ಮಾಡಲ್ಲ, ಎಂಥದ್ದು ಮಾಡಲ್ಲ.
ಅಲ್ಲ, ಹಿಂಗೆ ಮಾಡಬಾರ್ದು ನೀವು. ಹ್ಞೂ, ನಿಮಗೆ ಒಂದು ಈಟನ ನಯ ಭಯ ಇಲ್ವಲ್ಲ ಇಬ್ಬರಳಿಗೆ? ಹ್ಞೂ, ಏಟ ಹೇಳೋರು ಕೇಳೋರು ಯಾರೂ ಇಲ್ಲ. ಗಂಡನೂ ಬಂದು ನಿಮ್ಮ ಮನೆಯಾಗೆ ಸೇರ್ಕೊಂಡವನೇ ಅಂತೇಳಿ ಅವಳನ್ನ ಎಷ್ಟನ ಇದು ಮಾಡಬೇಡ್ರಿ. ಹ್ಞೂ, ಅವಳಿಗೆ ಗೊತ್ತೈತೆ ಯಾರ ತಾಗೆ ಹೆಂಗಿರ್ಬೇಕು ಅಂತ. ಹ್ಞೂ, ಹಿಂಗೆ ಮಾಡಬಾರ್ದು ನೀವು. ಅಲ್ಲ, ಏಟ ಹೇಳೋರು ಕೇಳೋರಿಲ್ಲ, ಗಂಡನೂ ಬಿಟ್ಟೋಗ್ಯಾನಂತ ಹಿಂಗೆ ಮಾಡಬಾರ್ದು. ಸರಿಯಾಗಿ ಮಾಡಿದೆ ಅಮ್ಮ. ಹ್ಞೂ, ಸರಿಯಾಗಿ ಮಾಡಿದ್ಯಾ ಕಣೆ. ಅವಳಿಗೆ ಅಷ್ಟು ಜಂಬ ಪಡೋಳು, ಸರಿಯಾಗಿ ಆಯ್ತು ಇವತ್ತು. ನಾನು ಹಂಗೆ ಮಾಡ್ಬೇಕು ಅಂತಿದ್ದೆ, ಇವತ್ತು ನನ್ನ ಸೊಸೆನೇ ಮಾಡಿದಾಳೆ. ಏಯ್, ನಿನ್ನ ಸೊಸೆಗೆ ಬುದ್ಧಿ ಹೇಳು, ಎಷ್ಟನ ಹಂಗೆ ಇದು ಮಾಡಬೇಡ ಅನ್ನು. ಹ್ಞೂ, ಅಲ್ಲ ನೋಡು, ಅವಳನ್ನ ಕೆಸ್ರ ಕಿಡ್ಕೊಂಡು ಅದ್ಮುತ್ತಾಳಲ್ಲ, ಎಷ್ಟಿರ್ಬೇಡ. ಹ್ಞೂ, ಅವಳು ಇವತ್ತು ತಿರುಗ್ ಬಿದ್ದರೆ ಏನಿಲ್ಲ, ಏನೋ ಬಿಡು ತಮ್ಮನ ಮಗಳು ಅಂತ ಹೇಳಿ ಸುಮ್ಮನೆ ಇದ್ದಾಳೆ. ಹ್ಞೂ, ಅವಳೇನ ತಿರುಗ್ ಬಿದ್ದರೆ ಇವಳಿಗೆ ಏನು ಉಳಿತೈತೆ ಹೇಳು? ಏನೋ ತಮ್ಮನ ಮಗಳು ಅಂತೇಳಿ ಪ್ರೀತಿಯಿಂದ ಅವಳು ಏನೋ ಬೀಳತ್ತ ಒಂದೊಂದ್ರು ಅಂತಾಳೆ ಅಂತೇಳಿ ಸುಧಾರಿಸ್ಕೊಂಡು ಸುಮ್ಮನೆ ಇದ್ದಾಳೆ. ಮತ್ತೆ ಅವಳಿಗಿಲ್ಲ ನಮ್ಮ ಅತ್ತೆ ಎಂಬುದು. ನನಗೆಲ್ಲ ಒಂದು ಕಡೆಗೆ ಬಿಡಾತ ನನ್ನ ತಮ್ಮನ ಮಗಳು ತಮ್ಮನ ಮಗಳು ಅಂತ ಎಲ್ಲ ಒಂದು ಕಡೆಗೆ ನಾನು ಎಷ್ಟು ಇವಳನ್ನ ಎಷ್ಟು ಇದು ಮಾಡ್ಕೊಂಡು ಇದೀನಿ ಗೊತ್ತೇ? ಹ್ಞೂ, ನನಗೆ ಗೊತ್ತು ನಾನು ಹೆಂಗೆ ನೋಡ್ಕೊಂತ ಇದ್ದೀನಿ, ನಾನು ಹೆಂಗೆ ಅಂದ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತು, ಇವಳಿಗೇನು ಗೊತ್ತು? ಹ್ಞೂ, ಅಲ್ಲ ನೋಡಿ, ನನಗೆ ಹಿಂಗೆ ಮಾಡ್ತಾಳಲ್ಲ. ಹ್ಞೂ, ಕೇಳೋಕ್ಕಿಲ್ಲ ತಮ್ಮನ ಮಗಳು ಎಂಬ ಪೀರೋತಿನ. ಹ್ಞೂ, ಅಲ್ಲ, ತಮ್ಮನ ಮಗಳು ಎಂಬ ಪ್ರೀತಿ ಇದ್ದಿದ್ರೆ ಹಿಂಗೆಲ್ಲ ಯಾಕೆ ಮಾಡ್ತಿದ್ ನೀನು? ಮುಚ್ಚು ಸಾಕು. ಹ್ಞೂ, ನೀನು ನಿನ್ನ ಏನು ಅನ್ಬೇಕ? ಹ್ಞೂ, ಅರ್ಥನೇ ಆಗಲ್ಲ. ನಿನ್ನ ಬುದ್ಧಿ ಎಲ್ಲರಿಗೂ ಗೊತ್ತಿರೋದೇ. ಏನು ದೊಡ್ಡದಾಗೆ ಹೇಳ್ಬೇಡ ನೀನು. ಹಂಗಂದೇಟ್ಕೆ ಇಲ್ಲಿ ಕೇಳ್ಬಿಡ್ತಾಳೆ ಅಂತೇಳಿ ನನ್ನ ಕಿವಿಯ ಹೂವು ಮುಡ್ಸಕ್ಕೆ ಬರಬೇಡ. ಹೇಳಮ್ಮ, ನಿನ್ನ ಸೊಸೆಗೆ ಒಂದಿಟ್ಟು ಹೇಳು. ಹೇಳೋದಿಲ್ಲ ಕೇಳೋದಿಲ್ಲ, ನೀನು ಸುಮ್ಮನೆ ಹೋಗಿ, ನೀನು ಮಾತಾಡಬೇಡ, ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ. ನನ್ನ ಸೊಸೆ ಒಳ್ಳೆ ಕೆಲಸನ ಮಾಡಿದಾಳೆ, ಒಳ್ಳೇದೇ ಮಾಡವಳೆ. ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಯಾರು ಸಹಿಸ್ಕೊಂಬಲ್ಲ ಇಲ್ಲಿ. ನನ್ನ ಸೊಸೆ ಮಾಡ್ತಾ ಇರೋದು ಸರಿಯಾಗಿ ಐತಿ. ಹ್ಞೂ, ನನಗೆ ಸರಿ ಅಂತ ಅನ್ನಿಸ್ತಾ ಐತೆ. ನಾನೇ ಯಾಕೆ ಕೇಳೋಣ? ಹ್ಞೂ, ನಾನೇ ಮಾಡ್ಬೇಕಂತಿದ್ದೆ, ಅದನ್ನ ನನ್ನ ಸೊಸೆ ಮಾಡ್ತಾ ಇದ್ದಾಳೆ, ಅದೇ ನನಗೆ ಸಂತೋಷ ಅಷ್ಟೇನೆ. ನೋಡಿದ್ರಲ್ಲ ವೀಕ್ಷಕರೇ, ರೀತನಿಗೆ ಸರಿಯಾಗಿ ಮಾಡಿದಾಳೆ. ಅವಳಿಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ. ಗಂಡ ಬೇರೆ ಇವ್ರ ಮನೆಯಾಗ ಇರೋದಕ್ಕೂ ಅದಕ್ಕೂ ನಿದ್ದೆ ಬಂದಿಲ್ಲ. ಭಾಳ ಬೇಜಾರ, ಭಾಳ ಒಂಥರ ಸಿಟ್ಟು ಬಂದೈತೆ. ಹೊಟ್ಟೆ ಉರಿ ಉರ್ಕಂತ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅಂತೇಳಿ ಬೆಳಗ್ಗೆ ಜಗಳಕ್ಕೆ ಬಂದಾಳೆ. ಅವಳು ಸರಿಯಾಗಿ ಹಿಡ್ಕೊಂಡು ಕೊಚ್ಚಕ್ಕೆನೇ ಹಿಡ್ಕೊಂಡು ಅಂದ್ಬಿಟ್ಲು. ಹ್ಞೂ, ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.